ಯಾವ ರೀತಿ ಅಧಿಕಾರಿಗಳ ಹತ್ತಿರ ಕೇಳೋಣ, ಅದರ ಒಂದು ನಾವು ಪೂರ್ವ ತಯಾರಿಯನ್ನ ಮಾಡಿಕೊಂಡು ಅದನ್ನ ಲಿಸ್ಟ್ ಅನ್ನ ಮಾಡಿಕೊಂಡು ಯಾವ ಹಂತದಲ್ಲಿ ನಮಗೆ ಅಭಿವೃದ್ಧಿ ಆಗಿಲ್ಲ ಅನ್ನೋದನ್ನ ಅವತ್ತಿನ ದಿವಸ ಕೇಳೋಣ. ನಾನು ತಮಗೆಲ್ಲ ಒಂದು ಮಾತು ಹೇಳಲಿಕ್ಕೆ ಪ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ನಾನು ಬಿ ಜಿ ಕುಂಬಾರ್ ಅಂತ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಕಟ್ಕೋದಿಂದ ಬಂದಿದ್ದೇನೆ. ಸುಮಾರು ದಿವಸ ನಾವು ನೋಡಿದ್ದೇವೆ ಈ ಪಕ್ಷಗಳನ್ನ. ಆದ್ರೆ ಇವರ ಪಕ್ಷದವರು ಮಾಡೋದು ಬರೇ ತಮ್ಮ ಮನೆಗಳನ್ನ ದೊಡ್ಡ ಮಾಡ್ಕೋದು, ತಮ್ಮ ಕುಟುಂಬ ರಾಜಕಾರಣ ಮಾಡ್ಕೋದು, ತಮ್ಮ ಮನೆಯೊಳಗ ಇದನ್ನ ಹಿರೇತನವನ್ನ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ ಕಾರಣ ಯಾವ ನಮ್ಮ ಸಣ್ಣ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ತಾ ಇಲ್ಲ, ಹಾಸ್ಪಿಟ್ಲ್ಗಳು ಸಿಗ್ತಾ ಇಲ್ಲ, ಹೀಗೆ ಅಭಿವೃದ್ಧಿಗಳು ಆಗ್ತಾ ಇಲ್ಲ, ನಮ್ಮ ಅನುದಾನ ಸಾಕಷ್ಟು ಲಾಸ್ ಆಗ್ತಾ ಇದೆ. ಅದನ್ನ ಗ್ರಾಮೀಣ ಮಟ್ಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಗ್ರಾಮೀಣ ಮಟ್ಟದಲ್ಲಿ ಅವ್ರಿಗೆ ತಿಳಿಸಿ ಹೇಳೋಣ, ಅವ್ರ ಫೋನ್ ನಂಬರ್ ಕಲೆಕ್ಟ್ ಮಾಡೋಣ, ಅವ್ರ ಹೆಸರು ಬರ್ಕೊಳ್ಳೋಣ, ಅವ್ರ ಮನೆಗೆ ಮನೆಗೆ ಹೋಗಿ ಅಣ್ಣ ತಮ್ಮಂದಿರು ಹಿರಿಯರು ಕಲ್ತಿರೋದಿಲ್ಲ, ದೊಡ್ಡ ಫೋನ್ ಇರೋದಿಲ್ಲ ಅವರಿಗೆ, ಅದನ್ನ ಅರ್ಪಿರೋದಿಲ್ಲ, ಸತ್ಯಾಸತ್ಯತೆ ಅವರಿಗೆ ಗೊತ್ತಾಗಲಿ ಅಂತೇಳಿ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಇಲ್ಲಿ ಇದು ನಮ್ಮ ನಿಮ್ಮ ಅನುಕೂಲಕ್ಕಾಗಿ ಉಪಚುನಾವಣೆ ಬಂದೈತೆ ಅಂತ ತಿಳ್ಕೊಳ್ಬೇಕು ತಾವೆಲ್ಲ. ಶರಣರ ಸಂತರ ನಾಡಿನ ಶಿಗ್ಗಾವಿ ತಾಲೂಕ ತಾವೆಲ್ಲ ಉಪಚುನಾವಣೆಯನ್ನು ಬಂದಿದೆ. ಆ ಉಪಚುನಾವಣೆಯಲ್ಲಿ ನಿರ್ದಿಷ್ಟವಾಗಿ ಏನು ಭ್ರಷ್ಟ ಪಕ್ಷಗಳದಾವು ಕಂಕಣವನ್ನ ಕಟ್ಟಿ ಈ ಪಕ್ಷಕ್ಕೆ ಮತವನ್ನು ಕೊಟ್ಟದ್ದಾದ್ರೆ ನಿಮ್ಮ ತಾಲೂಕು ಅಷ್ಟೇ ಅಲ್ಲ, ನಿಮ್ಮ ತಾಲೂಕಿನಲ್ಲಿ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿದ್ದಾದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷವನ್ನ ಅದನ್ನ ಸರಿಯಾಗಿ ನಿಭಾಯಿಸಿ ರಾಜ್ಯವನ್ನ ಅಭಿವೃದ್ಧಿಗೆ ತರುವಂತ ಹಂತದಂತ ಮನುಷ್ಯ ಇದ್ದಾರೆ ಇವರು ನಮ್ಮ ರಾಜ್ಯಾಧ್ಯಕ್ಷರು. ಆದ ಕಾರಣ ದಯವಿಟ್ಟು ಹಿರಿಯರೇ, ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮ್ಮ ಹಿರಿಯರು ಹೇಳಿದ್ರು, ಅಮೆರಿಕದಿಂದ ಬಂದು ಇಷ್ಟೆಲ್ಲ ಯಾಕೆ ಕಷ್ಟಪಡಬೇಕಾಗಿತ್ತು ಅವರು, ಅವ್ರಿಗೆ ಸಾಕಷ್ಟು ಆ ಪೇಮೆಂಟ್ ಇತ್ತು, ಎಂಟು ಹತ್ತು ಲಕ್ಷ ಇತ್ತು, ಯಾಕೆ ಇತ್ತು. ಆದ್ರೆ ಯಾರೂ ಹೊತ್ಕೊಂಡು ಹೋಗೋದಿಲ್ಲ ಹೋಗುವಾಗ. ಆದ್ರೆ ನಮ್ಮ ನಾಡು ಕರ್ನಾಟಕ ನಾಡಿನ ಸಾರ್ವಜನಿಕರಿಗೆ ಎಷ್ಟೊಂದು ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯನ ಹೋಗಲಾಡಿಸೋಣ, ಭ್ರಷ್ಟಾಚಾರ ಹೋಗಲಾಡಿಸೋಣ, ಲಂಚ ಮುಕ್ತ ಮಾಡೋಣ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಸುಮಾರು ನಾಲ್ಕೈದು ವರ್ಷದಿಂದ ಅವರ ಬೆನ್ನ ಹತ್ತಿ ನಾವೆಲ್ಲ ಪ್ರಚಾರ ಮಾಡ್ತಾ ಇದ್ದೇವೆ. ಇದೊಂದು ಸಮಯ, ಒಂದು ಒಳ್ಳೆಯ ಅವಕಾಶ ನಿಮಗೆಲ್ಲ, ಶಿಗ್ಗಾವಿ ತಾಲೂಕಿನ ಮತಬಾಂಧವರಿಗೆ ಒಳ್ಳೆಯ ಅವಕಾಶ. ಅಲ್ಲೇ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ವಿರೋಧ ಪಕ್ಷದ ನಾಯಕನ ಕುರ್ಚಿ ಖಾಲಿ ಇಲ್ಲ, ಆರಿಸಿ ಬಂದಿದ್ದಾರೆ. ಇಂಥ ಒಬ್ಬ ರಾಜ್ಯವನ್ನ ಒಂದು ಪಕ್ಷ ಕಟ್ಟಿದ ವ್ಯಕ್ತಿಗೆ ತಾವು ಓಟು ಆರಿಸಿ ಕೊಟ್ಟಿದ್ದಾದ್ರೆ ನಿಜವಾಗಲೂ ನಿಮ್ಮ ತಾಲೂಕ ಎಲ್ಲ ಹಂತದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲೇ ನಾವು ಹದಿನೈದು ಇಪ್ಪತ್ತು ದಿವಸ ಆಯ್ತು ಬಂದು ಬಂದು ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಲೆಟರ್ ಕೊಡ್ತಾ ಇದ್ದೇವೆ. ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ, ಅವ್ರನ್ನ ಓಡಾಡಿಸಬೇಡಿ, ಅವರ ಕೆಲಸವನ್ನ ಮಾಡಿಕೊಡಿ, ಅವರಿಂದ ಹಣವನ್ನ ಪಡಿಬೇಡಿ, ಭ್ರಷ್ಟಾಚಾರ ಮುಕ್ತ ಮಾಡಿ, ಲಂಚವನ್ನ ಪಡಿಬೇಡಿ ಅಂತೇಳಿ ಲೆಟರ್ ಕೊಡ್ತಾ ಇದ್ದೇವೆ. ಸುಮಾರು ಪುರಸಭೆ, ಗ್ರಾಮ ಪಂಚಾಯತಿ, ಪೊಲೀಸ್ ಸ್ಟೇಷನು ಈಗಾಗಲೇ ಕೊಟ್ಟಿದ್ದೇವೆ ನಾವು. ಹಾಗೆ ನಿಮ್ಮ ಗ್ರಾಮ ಪಂಚಾಯತಿಗೂ ಕೂಡ ನಿಮ್ಮ ಏನು ಸಮಸ್ಯೆಗಳದಾವ ಅವನ್ನೆಲ್ಲ ನಾವು ಕುಂತು ಇಲ್ಲೇ ಅಧಿಕಾರಿಗಳನ್ನ ಕರೆಸೋಣ. ಅವರನ್ನ ಕರೆಸಿ ಆ ದಿವಸ ತಾವೆಲ್ಲ ಒಕ್ಕಟ್ಟಾಗಬೇಕು, ಹೆಚ್ಚಿನ ರೀತಿಯಲ್ಲಿ ಎಲ್ಲ ತಾವು ಸೇರಬೇಕು. ಅದಕ್ಕೊಂದು ಶೋಭೆ ತರುವ ಹಾಗೆ ಅಧಿಕಾರಿಗಳನ್ನ ನಿಮ್ಮ ಮುಂದೆ ಕರೆಸಿ ಇಲ್ಲೇನು ಸಮಸ್ಯೆಗಳದಾವ ಅವಕ್ಕ ಪರಿಹಾರವನ್ನ ಇಲ್ಲೇ ಕಂಡುಕೊಳ್ಳೋಣ ಅಂತೇಳಿ ನನ್ನ ಒಂದೆರಡು ಮಾತಿಗೆ ವಿರಾಮವನ್ನು ಹೇಳ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.